ಇಲ್ಲಿವರೆಗೆ ಒಂದು ಜ್ಞಾನ ವಿಜ್ಞಾನಕ್ಕೆ ಬೆಲೆ ಇರಲಿಲ್ಲ, ಈಗ ಅದೆಲ್ಲ ಬಂದಿದೆ. ಹಾಗಾಗಿ ಬುದ್ಧ ಅಂತ ಹೇಳಿದರೆ ಆದಿ ವಿಜ್ಞಾನಿ, ಆದಿಜ್ಞಾನಿ. ಜಗತ್ತಿನಲ್ಲಿ ಅವನಿಗಿಂತ ಮೊದಲು ಯಾರು ಜ್ಞಾನಿಗಳು ಇರಲಿಲ್ಲ, ವಿಜ್ಞಾನ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ತರ್ಕಬದ್ಧ ಯೋಚನೆ ಮಾಡಿ ಸರಿಯಾ ತಪ್ಪ ಅಂತ ಹೇಳಿ ಮಾಡಿಕೊಳ್ಳುವಂಥದ್ದು. ಮತ್ತು ಇದು ಐತಿಹಾಸಿಕ. ಬುದ್ಧ ಹುಟ್ಟಿದ್ದಕ್ಕೆ ತಂದೆ ತಾಯಿ, ಅವರ ಹೆಂಡತಿ, ಮಕ್ಕಳು ಎಲ್ಲಿದ್ದರು, ಹೇಗೆ ಬದುಕಿದ್ರು, ಜಾಗ ಎಲ್ಲನೂ ಅಶೋಕ ಗುರುತು ಮಾಡಿದ್ದಾನೆ. ಅದರಿಂದ ಇಂಥ ಒಂದು ಪುಣ್ಯಾತ್ಮರ ನೆನೆಸ್ಕೊಳ್ಳುವಾಗ ತ್ರಿಶರಣ ಮತ್ತು ಪಂಚಶೀಲ ಅಂತ ಇದೆ, ಅದನ್ನು ತಕೊಂಡು ನಾವು ಮುಂದುವರಿಯೋಣ. ನಾನು ಹೇಳ್ದಂಗೆ ಹೇಳಿ. ಓಕಾಸ ದೊರತ್ತಯನ ಕಥಂ ಸಬ್ಬಂ ಅಪರಾಧಂ ಕಮತಾಮೆ ಬಂತೆ ದ್ವಿತೀಯಂಪಿ ಓಕಾಸ ದೊರತ್ತಯನ ಕಥಂ ಸಬ್ಬಂ ಅಪರಾಧಂ ಕಮತಾಮೆ ಬಂತೆ ತೃತೀಯಂಪಿ ಓಕಾಸ ದೊರತ್ತಯನ ಕಥಂ ಸಬ್ಬಂ ಅಪರಾಧಂ ಕಮತಾಮೆ ಬಂತೆ ಅನುಕಂಪಂ ಉಪಾದಾಯ.